ಮರು ದಿವಸ. ಕಲ್ಯಾಣವಕ್ಕ, ಅಲ್ಲ ಈ ಮಂದಿ ನೀನೇ ಬಂದಿದೆ ಅಂದ್ರೆ ಎಟತಿಗೆ ಹತ್ತಿಗೆ ಬರ್ತಿತ್ತು ನೋಡು ಅನ್ನೇ ಯಾಕ ಹೊಲ. ಸುಮ್ಮನೆ ನೀನೇ ಒಂದು ನಾಲ್ಕು ಮಂದಿ ಕರ್ಕೊಂಡ್ ಬಂದೇವ, ನಮ್ಮ ಮೂರು ಮಂದಿ ನಾಲ್ಕು ಮಂದಿ ಇತ್ತು ನೋಡು, ನಾನು ನಿನ್ ಗುಡಿಸಿ ನಾಲ್ಕು ಮಂದಿ ಇದ್ದೆವು, ನಮ್ಮ ಮೂರೇ ಮಂದಿನ ಕರ್ಕೊಂಡ್ ಬಂದಿದ್ದಿ. ನಿನ್ನೆನೆ ಇವ್ರಿಬ್ಬರು ಹಿಡ್ಕೊಂಡ್ ಬಂದಿದ್ದೆ ಅಂದ್ರೆ ಹೊಲನೇ ಹತ್ತಿ ಬೀಳ್ತಿತ್ತ ಕಡೆ, ಇನ್ನೊಂದು 2 ದಿನ ಹಾಕಿತ್ತು ನೋಡು ಅನ್ನೇ ಯಾಕ. ಅಯ್ಯ ಯಾರಿಗೇನು ಬಾ ಅಂತ ಹೇಳಿಲತ್ ಮಾಡಿ ಅನ್ನ ಹೇಳಿನೇವ. ಆಕಿ ಯಾರವ ಬಾಗ ಏನೋ ಕೆಲಸ ಅದ ಯಾಕ ನಾಳೆ ಬರ್ತೀನಿ ಅಂತ ಬಿಟ್ಲು. ಮುನ್ನಿ ಏನದ ನಮ್ಮ ಹಬ್ಬ ಅದವ, ನಾ ಏನದ ನಮ್ಮ ಅವ್ವರ ಊರಿಗೆ ಹೊಕ್ಕಿನಂತೆ ಕಿಸಿದ್ರೆ ಏನದ ಆಕಿನೂ ಬರ್ಲಿಲ್ಲವ. ಅಲ್ಲ ಮುನ್ನಿ ಅಕ್ಕ, ಈಗ ಹಬ್ಬ ಅದ ಯವ ನಿಮ್ಮದು? ಈಗ ಹಬ್ಬ ತೇಸಿ ತವ್ರ ಮನೆಗೆ ಹೋಗಿದ್ದೆ ಯವ ನೀನು? ಪಾಪ ಅವ ಅಣ್ಣಪ್ಪ ಸಂಬೈತಾನ ತೇಸಿ ನಡ್ದದವ ಮುನ್ನಿ ಅಕ್ಕ ನಿನಗ. ಪಾಪ ಅವ ಅಣ್ಣ ಬೆರಕಿ ಏನ್ರ ಬೆರಕಿದ್ದವ ಆಗಿದ್ದಂದ್ರೆ ಬೇಸನೆ ನಿನಗೆ ಚಟ್ಟನೆ ಬೆಳಗ್ತಿದ್ದವ. ಯಾರ ಮಾವ ಚಟ್ಟ ಬೆಳಗವ ನನಗ? ಅಲ್ಲ ಮುನ್ನಿ ಅಕ್ಕ, ನಿನ್ನ ಗಾಡಿ ಬಿಟ್ಟು ಕಿಸಿ ಇನ್ನೊಬ್ರು ಯಾರು ಬರ್ಬೇಕವ ಚಟ್ಟ ಬೆಳಗಕ್ ನಿನಗ? ಅತ್ತಿ ಏನ? ಹ್ಞೂ ನಾಯವ ನಿನ್ನ ಗಂಡ ಪಕೀರಣ್ಣ ಪಕೀರಣ್ಣ ಅಂತ ಹೇಳಕತ್ತಾಳ ಆಕಿನು. ಯಾಕ ಯಾಕೆ ಬೆಳಗ್ತಾನ ನನಗೆ ಚಟ್ಟ? ಹ್ಞೂ ಮತ್ತ ಹಬ್ಬ ಇಲ್ಲ ಹುಣ್ಣಿ ಇಲ್ಲ ತವ್ರ ಮನೆಗೆ ಹೋಗಿ ಕೂತ್ರ ಪಕೀರಣ್ಣ ಚಟ್ಟ ಬೆಳಗಲಾರ್ದೆ ಬಿಟ್ಟ ನಾ ನಿನಗ? ಏವ ಹಬ್ಬ ಅಂದ್ರೇನು, ನಮ್ಮ ಮನ್ಯಾಗ ಒಂದ್ ಸಣ್ಣ ಫಂಕ್ಷನ್ ಇತ್ತು. ಆ ಫಂಕ್ಷನ್ ಏನದ ಹಬ್ಬ, ಇದು ಹಬ್ಬ ನೋಡ್ ನಾನು ಅದು ಫಂಕ್ಷನ್ ಅನ್ನಕ್ ಹೋಗಿ ಕಿಸಿದ್ರೆ ಏನದ ಹಬ್ಬ ಅಂದಿನಕ್ಕೆ ಅಕ್ಕನ ಮುಂದೆ ಅದಕ್ಕೆ ಹಬ್ಬ ಬರ್ಲಕತ್ತಾಳ. ಏವ ನಮ್ಮ ಅಕ್ಕನ ಮಗಳದು ಇದು ಇತ್ತು, ಇದ್ರ ಶಾಸ್ತ್ರ ಇತ್ತು, ಎಂಗೇಜ್ಮೆಂಟ್ ಇತ್ತ, ಅದಕ್ಕೆ ಹೋಗಿದ್ದೆ. ಹೌದಾ? ಅದೇ ಅಂದೆ ಮತ್ತೆ ನಾನು ಈಗ ಹಬ್ಬ ಉಣ್ಣೆ ಇವ್ರು ಅಂತ ಹೇಳಿ ಮನ್ ಮನೆಯರ ಮುಗಿದು ಹೋಗ್ಯಾವ ಹುಸು. ಆಡ್ರಲ್ಲೇ ಡೊಗ್ಳಿರೆ, ನೀನೇನ ಹಾಡ ಹಾಡು ಹಾಡ ಹಾಡು ಹಾಡ ಹಾಡ್ತೀನಿ ಹೇಳ್ಕೊತ ಹಾಡ್ಲಿಲ್ಲ, ಹೊಟ್ಟೆ ಮುಳುಗಿಸ್ಕಿಸಿ ಮನೆಗೆ ಹೋದ್ರಿ. ಅಲ್ಲ ಇವತ್ತರ ಹಾಡ್ದು ಬಿಟ್ಟು ಕಿಸಿ ಮುನ್ನಿಯರ ಹಬ್ಬದ ಬಗ್ಗೆ ಅವ್ರದ್ದೇನದ ಎಂಗೇಜ್ಮೆಂಟ್ ಬಗ್ಗೆ ವಿಚಾರ ಮಾಡಕತ್ತಿರಲ್ಲ, ಅದು ಬಿಡ್ರಿ, ಹಾಡು ಹಾಡ್ರಿ ಯಾವಾಗ ಹೋಗ್ಬೇಕಿ? ಹಂಗೆ ಹಾಡು ಹಾಡ್ಕೋತಾನೆ ಸರಿ ಡಾವ್ ಮಾಡ್ರಿ. ಓ ಯವ್ವ, ಹಾಡು ಹಾಡ್ತೀವಿ ತೇಸಿ ಅಲ್ಲೇ ಕೂತಲ್ಲೇ ಕುಂದ್ರಬೇಡ್ರಿ. ಏ ನೀ ತಲೆ ಕೆಡ್ಸ್ಕೊಬೇಡಕ್ಕ, ಇನ್ನ 2 ದಿನ ನಿಮ್ಮ ಹೊಲ ಆಯ್ಕೆ ಮಾಡ್ಕೊಡ್ಬೇಕಿಲ್ಲ, ಅದ್ರದ್ದೆಲ್ಲ ನಮಗೆ ಬಿಟ್ಬಿಡು, ತಲೆ ಹೊಟ್ಟೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹ್ಞೂ ಏ ಈಕಿ ಈಕಿ ಜಿಪ್ಪುರ್ ತಿಲೇಕೆ ಬಾದೇವಿ ಹಾಡಲೇ ಒಂದು ಹಾಡ ಹಾಡು ಚಂದ ಹಾಡ್ತೀನಿ ನೀನು. ಹೌದವ, ನಾ ಜಿಪ್ಪುರ್ ತಿಲೇಕಿ, ನೀನು ಕೂದ್ಲೇನು ಸಬೂಳ ಉದ್ದಕ್ಕ ಕುಂಡಿತ ಬಿದ್ದವನು? ಅಯ್ಯ ನಾನೇನು ಸಬೂಳ ಉದ್ದಕ್ಕ ಕುಂಡಿತ ಬಿದ್ದಾವ ಅಂತ ಹೇಳಿ ನಿನಗ? ಹ್ಞೂ ಮತ್ತ ನನಗೆ ಯಾವ ಮಾತಿ ಜಿಪ್ಪುರ್ ತಿಲೇಕೆ ಅಂದಿಲ್ಲ ನೀನು? ನೀನು ಕೂದ್ಲ ತೆಂಗಿನ ಪಟ್ಟಿ ಮ್ಯಾಗ ಇರ್ತಾವಲ್ಲ ಚುಪ್ರ, ಹಂಗ ಸೇಮ್ ಚುಪ್ರಗಪೆ, ಅದಕ್ಕ ಅಂದೆ ನೀನು ಜುಪ್ರ ಅಂತ ಹೇಳಿ. ಅದೇಲೇ ಅದೇ ನಾನು ಅದೇ ಹೇಳಕತ್ತೀನಿ, ನೀನು ಕೂದ್ಲೇನು ಕಂಡಾಪಟ್ಟು ಉದ್ದವನ ಊರ್ ಜಿಪ್ಪುರ್ ತಿಲೇಕಿ ನೀ ಅದಿ ನನಗತ್ತಿದಲ್ಲೇ. ಏವ ಬಿಡ್ರಿ ಏವ ಅದು ಬಿಡ್ರಿ, ಹಾಡು ಹಾಡಂದ್ರೆ ನೀವೇನು ಜಗಳ ಚಾಲು ಮಾಡಿ ಕೂತ್ರಲ್ಲ ಅಂತೇನ? ಏನ ಅಂತಾರಲ್ಲ, ಏನಂತಾರ? ಆ ಅಗ್ಲನ್ ತೆಗಿ ಅಂದ್ರೆ ಬಗ್ಲನ್ ತೆಗಿತೀವತ್ತ ಎರಡು. ಅಲ್ಲ ನಾ ಏನ್ರ ಅಂದಿದ್ದೇನ? ಆಕಿನೆಲ್ಲ ಅಂದಕ್ಕೆ ಮೊದಲ. ಹಾ ಇರು ಬಿಡವ ಮಾದೇವಿ, ಹೋಲ್ ಬಿಡ ಕಡಿ ಬಾಗ ನಡ್ರಿ, ಹಂಗೆ ತೀರ್ ಸಾಗಿಸ್ರಿ, ಅಲ್ಲೇ ಕುಂದ್ರಬೇಡ ಜಗಳ ಮಾಡ್ಕೊತ ನಡ್ರಿ, ಬರಬರ ನಡ್ರಿ. ಏ ಅದು ಬಿಟ್ಟು ಹಾಡು ಹಾಡ್ರಿಲ್ಲ ಯಾವಾಗ ಹೋಗ್ಬೇಕಿ? ಮುನಿ ಏ ಮುನಿ ಒಂದೆರಡು ಹಾಡು ಹಾಡಲ್ಲ, ಹಂಗ್ಯಾಕ್ ಮಾಡ್ತಿ? ಇಲ್ಲಿದ್ದವ್ರಿಗೆ ಯಾರಿಗೆ ನಮಗಂತೂ ಬರುದಿಲ್ಲ. ಯವ್ವ ನನಗೆ ಎಲ್ಲಿ ಬರ್ತಾವೆ ಯವ್ವ ಹಾಡ? ನನಗ್ ಬರಲ್ಲವ ಯವ್ವ, ನೀವು ಹಾಡ್ರಿ ಆದ್ರ ನಾ ಹಿಂದೆ ಸೋ ಹತ್ತೀನಿ.
ಅಲ್ಲೇ ಆಕಿಗೇನು ಬರ್ತಾವಲ್ಲಿ ಹಾಡ, ನೀ ಹಾಡಲ್ಲೇ ಚಂದ ಹಾಡ್ತಿ. ಏ ನನಗೆ ಬರ್ಲವ, ನೀ ಹಾಡು, ನೀ ಮೊದಲು ಒಂದು ಹಾಡು, ನಾ ಹಿಂದಣಿಸಿ ಹಾಡ್ತೀನಿ ಅಂತ. ಕಲ್ಯಾಣವ, ಇವ್ರಿಗೇನು ಹಾಡ ಹಾಡ್ಲಕ್ಕ ಏನು ಬಡಗಿಲಿ ತಿವಿಬೇಕೈತ ಯವ್ವ? ಅಲ್ಲ, ಒಂದು ಹಾಡ ಹಾಡಕ್ ನೀ ಹಾಡು ನಾ ಹಾಡು ಅನ್ಕೋತ ಎಲ್ಲಿ ಹೊಟ್ಟೆ ಮುಳುಗಿಸ್ತಾರೆ ಯಾರಿಗೆ ಗೊತ್ತ? ಏ ಹೊಗ ಮುದುಕಿ, ಅಲ್ಲ ಹಿರಿ ಮನುಷ್ಯರಾಗಿ ಚಂದನ ಯಾವ ಸೋಬನ್ ಪದ ಅವು ಇವು ಬರ್ತಾವೆ, ನಾ ಹಾಡ್ದು ಬಿಡ್ಕೇಸಿ ನಮಗ್ ಹಾಡತ್ತೀರಿ, ನಮಗೆ ನಾವು ಬರುವ ಮಾಡುವ. ಏ ಬಿಡ್ರಿ, ಯಾರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ಸುಮಿದ್ ಬಿಡ್ರಿ, ನಾ ಹಾಡ್ತೀನಿ ನೋಡು. ಮತ್ತೆ ನಾ ಹಾಡಕತ್ರ ದೋಡ ಬೇಡ್ರಿ ಮತ್ತೆ. ಹಾ ಆಯ್ತಳ, ನೀ ಹಾಡೋದಚ್ಚ ನಾವೇ ದೋಡ ಹೇಳೋದಚ್ಚ, ಎದ್ ದೋಡ ಹೇಳಂಗಿಲ್ಲ ಯವ್ವ, ಹಾಡು. ಹಾಡ್ತೀನಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂರ್ತ ಪ್ರಾಯದಂತೆ ಚೇತನವಾದೆ ನೀನು. ಆ, ಆ, ಸಾಲದು ಇಡೀ ದಿನ ಜರೂರಿ ಮಾತಿಗೆ. ಏ ಏ ಬಸವ, ನಿಂದ್ರ ಸಾಯವ, ನಿನ್ನ ಹಾಡ ಸಾಕ್ ಮಾಡ ನೀನ. ಯಾಕ ಇವ್ರಿಗೆ ಹಾಡ ಬಾ ಕೇಳ್ಬೇಕಾಗ್ಯದ, ಸುಮ್ ಕುಂದ್ರು, ನಾ ಹಾಡ್ತೀನಿ ಕೇಳಿವ್ರು. ಕಾದಿದೆ ಸದಾ ಮನ ಅಪಾರ ಪ್ರೀತಿಗೆ. ಇಲೇ ಸಾಕು ಮಾಡಲೇ, ಕೇಳಕ್ಕಾಗಲ್ಲ ತಮಗ ಈ ಕಿವಿಲೆ. ಏ ಇಲ್ಲ, ಹುಟ್ರು ಹಾಡ್ ಹಾಡ್ಲಕ್ ಜಗಳ ಮಾಡಕತ್ತೀರಿ ಅಂದ್ರೆ ಇವತ್ತು ಯಾರಿಗೆ ಹಾಡು ಕೊಡಲ್ಲ, ನಾ ಒಬ್ಬಾಕಿನೇ ಹಾಡ್ತೀನಿ, ಎಲ್ಲರೂ ಕೇಳ್ಬೇಕಟ್ಟೆ. ಯಾಕ್ರಲೇ ಅಲ್ಲೊಬ್ರು ಇಲ್ಲೊಬ್ರು ಕೂತ್ರಲ್ಲ, ಏನ್ ಮಾಡು ನೀನು? ಯಾಕ ಆಕೆ ಹಾಡತ್ತ ಹಾಡ್ಬೇಡ, ನಿಂದ್ರಸೋ ನಿಂದ್ರಸವಳು ಏನ್ ಆಕಿನ ಬಲ್ಯಕ ಕೂತ್ರ ನಾವೇ ಹುಚ್ಚ ಅದಕ್ಕೆ ಓಡ್ ಹೋಗ್ಬೇಕು ಊರಾಗ. ಅತ್ತಿ ಏನ ಅಲೇ ಅಲ್ಲಿ ಕೂತೆ ಅತ್ತಿ ಏನು ಹೇಳ್ತೆ ಬಾಯಿಲಿ ಮುಂದಕ್ಕೆ ಅಟ್ಯಾಕ ದೂರ ಓಡಿಗಿದೆ ಏನಕ್ಕಿ? ಬೇಡವ ಯವ್ವ, ನಿನ್ನ ಹಾಡ ಕೇಳೋದು ಬೇಡ, ನಿನ್ನ ಬಲ್ಯಾಕ ಬರೋದು ಬೇಡ, ನಾ ಇಲ್ಲೇ ಕೂತ್ ಕಿಸಿ ಸಹಿ ತೆಗಿತೀವಿ, ನೀ ಅಲ್ಲೇ ಕೂತ್ ತೆಗಿತಾಯಿ. ಏ ಇಲ್ಲ ಬರಲೇ ಬರ್ರಿ, ಹಾಡ್ಬೇಕು ಇಲ್ಲಿ ಮಗ, ನಾ ಹಾಡ ಹಾಡಕತ್ತೀನಿ, ಹಾಡ ಕೇಳಿಬಿಟ್ಟು ದೂರ ಹೋದ್ರೆ ಹೆಂಗೆ ಹೇಳು? ಏ ಬರಲೇ, ಹೆಂಗೆ ಮಾಡ್ತೀರಿ? ಬಸವ ಏನ್ ಹಾಡ ಯವ್ವ, ಯಾವಾಗ ಕಲ್ತಿ ಏಲ ಇವು ಇಂಥ ಎಲ್ಲ ಹಾಡಗಳು? ನನಗೇನು ಕಲಿಸ್ತಾರ ಕಲಸ, ನಿಮ್ಮ ಮನೆ ದಿನ ಹಾಡ ಕಲಿಯಕ್ ಬರ್ತೀನಿ. ಯಾಕ ನಿನಗೆ ನಾ ಹಾಡೋದು ಇಷ್ಟ ಆಗ್ಯದಿಲ್ಲ ನೋಡು, ನಾ ಚಂದ ಹಾಡಿನಿಲ್ಲ. ಈ ರೋಡ ಯಾಕ ಹಗ್ಗದ ಹೆಂಗಸರು ಇಬ್ರು ಹೆಂಗ್ ಓಡಿ ಹೋಗ್ತಾರ, ಆ ಕಡೆ ಒಬ್ರು ಈ ಕಡೆ ಒಬ್ರು ದೂರ. ಹ್ಞೂ ಬಸವ ಅಕ್ಕ, ಅದೇನ ಅಂತಾರಲ್ಲ, ಏನಂತಾರ ಮುನಿ? ಅದೇ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂದಂಗ ಹಾಡಿಂದ ಇವ್ರಿಗೇನು ಗೊತ್ತು ಅಂತೀನಿ. ಹ್ಞೂ ಅಂತೀಯನ ಮುನಿ? ಮುನಿ ಖರೆ ನೋಡಿ ಹೇಳಿದ್ದು, ಬಸವ ಹೆಂಗ್ ಹಾಡಿದ್ಲಂದ್ರ ಅವನು ಈಗ ರೊಕ್ಕ ಕೊಟ್ಟು ಹಾಡ್ ಹಾಡಕ್ ಕರೆಸಿ ಡಿಜೆ ಹಚ್ಬೇಕು, ಡಿಜೆ ಹಂಗ ಹಾಡಿದ್ ನೋಡು ಮನಗಂಡ ಅವನು ಡಿಜೆ ಹಚ್ಚಿ ಕುಡಿಬೇಕು ಬಸವನ ಹಾಡಿಗೆ ಹಂಗ ಹಾಡಿದ್ಲಕ್ಕಿ. ಹೌದೌದು, ಒಂದು ಡಿಜೆ ಸಾಲಾಗಿಲ್ಲ, ಎರಡು ಡಿಜೆ ಬೇಕಿನ ಹಾಡ ಹಚ್ಚಿ ಕುಡಿಲಕ್ಕ ಅಂತೇನ. ಹಾ ಅದೇ ಮುನಿನ ಈ ಸತ ಒಂದು ಹಾಡಂತ ನೋಡಿ ಈಗ ಹಂಗೆ. ನಾನ ಹಾಡ್ಲ ಆಯ್ತು ಕೇಳ್ರಿ ಹಂಗಾರ, ನಿಮ್ಗೆ ಆಸೆ ಇತ್ತಂದ್ರ ನಾ ಯಾಕೆ ನಿಮ್ಮ ಆಸೆ ನಿರಾಸೆ ಮಾಡ್ಲಿ? ನಂದು ಒಂದು ಹಾಡ ಹಾಡೇ ಬಿಡ್ತೀನಿ, ಕೇಳೇ ಬಿಡ್ರಿ ನೀವು. ಹೌದಾ ಮುನಿ ಅಕ್ಕ?
ಹ್ಞೂ, ಅದೇ ಅದೇ.
ಐಕಿ ಯಾರ ಬಾಗಿ Start ಮಾಡ್ಲೆ, ರೆಡಿಯಾ?
Get set go.
ಗೆಟ್ ಸೆಟ್ ಗೋ, ಚಾಲು ಮುನಿ. ಕೇಳ್ರೆ?
ರಾ ರಾ ರಕ್ಕಮ್ಮ, ಹೇ ರಾ ರಾ ರಕ್ಕಮ್ಮ, ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಅಲ್ಲ, ಮುನ್ನಿ ಹಾಡಾಡಲು ಅದು ಆಯ್ತು. ಈಕೆ ಮಾದೇವಿ, ನೀ ಏನ್ ಮಾಡ್ದೆ ಅದು? ಏ ಕಲ್ಯಾಣ ಅಕ್ಕ, ಅದು ಮ್ಯೂಸಿಕ್, ಆಕಿ ಮ್ಯೂಸಿಕ್ ಬರ್ಸ್ಲಕತ್ತಾಳ. ಸುಮ್ಮ ಕೇಳ್ರ ಕೇಳಿ ಹಾಡ. ಕಲ್ಯಾಣ ಅವ್ರ ಹಾಡ್ಲಿ, ಸುಮ್ಮಿರ ನೀನು. ನಡ್ಬರ್ ಕಾಟ ಬಾಯ್ ಹಾಕಿ ಹಾಡ ನಿಂದ್ರಿಸ್ಬೇಡ ಅವ್ರದ್ದು. ಯವ್ವ, ಅಲ್ಲ, ಇವ್ರ ಹಾಡಿಗೆ ಇಲ್ಲೆಲ್ರ ಬೆಳಿಗಳ ಸಾಲದಾಗ ಬಲ ಅದೇನಂತಾರೆ ಬಾ ನವಿಲ ಇದ್ದು ಅಂದ್ರೆ ಇವ್ರ ಹಾಡಕ್ಕ ಎದ್ದು ಓಡ್ ಹೋಗ್ಬೇಕು, ಹೊಲ ಬಿಟ್ಟೆವು. ಅಯ್ಯ ಬನ್ನಿ, ಮುಂದಿನ ಹಾಡ ಹಾಡ.